ಎಪ್ಪತ್ತೇಳು ಗಣರಾಜ್ಯೋತ್ಸವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ರುದ್ರಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗ್ರಾಮ ಪಂಚಾಯಿತಿ ಮೈದಾನದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ. ಈ ಧ್ವಜಾರೋಹಣವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದ್ಯಾಮವ್ವ ಸೋಮಲಿಂಗಪ್ಪ ಕೆಂಗಾನೂರ್ ಇವರು ಧ್ವಜಾರೋಹಣವನ್ನು ನಿರ್ವಹಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆದ ವಿಜಯಕುಮಾರ್ ಅಂಗಡಿ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸೋಮಲಿಂಗಪ್ಪ ಸಿದ್ದಪ್ಪ ಜಮನಾಳ ಮತ್ತು ಚಂದ್ರು ಮದರ್, ಗ್ರಾಮ ಪಂಚಾಯಿತಿ ಸದಸ್ಯರು ಗಂಗವ್ವ ಬಸಪ್ಪ ಶಿಡಗಲಿ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಅಂಗನವಾಡಿಯ ಟೀಚರ್ಸ್ ಹಾಗೂ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತೆಯರು, ಮಹಿಳಾ ಒಕ್ಕೂಟದ ಸದಸ್ಯರು ಮತ್ತು ಕನ್ನಡ ಶಾಲೆಯ ಗುರುಗಳು, ಗುರುಮಾತೆಯರು, ಊರಿನ ಗುರು ಹಿರಿಯರು ಹಾಗೂ ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಕನ್ನಡ ಶಾಲೆಯ ಮಕ್ಕಳಿಂದ ಕೋಲಾಟ, ಭಾಷಣ, ಡ್ಯಾನ್ಸು ಹಾಗೂ ಮನರಂಜನೆ ಕಾರ್ಯಕ್ರಮ ಮುದ್ದು ಮಕ್ಕಳು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದರು.
ಸದಸ್ಯರಿರುವಂತಹ ಒಂದು ಸಮಿತಿಯನ್ನ ಆಯೋಜಿಸಲಾಯಿತು. ಆ ಸಮಿತಿಯ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಆ ಸಮಿತಿ ಏನ್ ಮಾಡ್ತು ಅಂತಂದ್ರ ಅನೇಕ ಕರಡು ತಿದ್ದುಪಡಿಗಳನ್ನ ಮಾಡಿ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನ ಅರ್ಪಿಸ್ತು. ಆದ್ರ ನಾವಂದ ಆ ನವೆಂಬರ್ ಇಪ್ಪತ್ತಾರರಂದು ಅದನ್ನ ಸ್ವೀಕಾರ ಮಾಡ್ಲಿಲ್ಲ. ಯಾಕಂತಂದ್ರ ಜನವರಿ ಐವತ್ತು ನಲವತ್ತೊಂಬತ್ತಕ್ಕೆ ನಮಗ ಅವ್ರ ಅರ್ಪಿಸಿದ್ರು ಕೂಡ ನಾವ್ ಅದನ್ನ ಹೆಂಗ ಅಂಗೀಕಾರ ಮಾಡಿ ಸ್ವೀಕಾರ ಅರ್ಪಿಸ್ಕೊಂಡು ಅಂತಂದ್ರ ಜನವರಿ ಐವತ್ತು ಹತ್ತೊಂಬತ್ ನೂರ ಐವತ್ತರಂದ ಜನವರಿ ಇಪ್ಪತ್ತಾರರಂದ ಅದನ್ನ ಸಂವಿಧಾನವನ್ನ ಅಂಗೀಕಾರ ಮಾಡಿದ್ವು. ಆ ದಿನದಿಂದ ಈ ದಿನದವರೆಗೂ ನಾವ್ ಏನ್ ಮಾಡ್ತೇವೆ ಅಂದ್ರ ಪ್ರತಿ ವರ್ಷನೂ ಸಂವಿಧಾನ ಆ ಗಣರಾಜ್ಯೋತ್ಸವ ದಿನ ಅನ್ನುವಂಥದನ್ನ ಮಾಡಿದ್ವು. ಇದ್ರಾಗ ಪ್ರಪ್ರಥಮವಾಗಿ ಇನ್ನೊಬ್ಬ ವ್ಯಕ್ತಿಯನ್ನ ನಾವು ನೆನಬೇಕಾದದ್ದು ಯಾರನ್ನೇ ಅಂತಂತಂದ್ರ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾವು ಜನವರಿಗೆ ಯಾಕೆ ಸ್ವೀಕಾರ ಮಾಡಿದ್ವು ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೊಂದರಾಗ ನಮಗ್ ನಲವತ್ತೇಳಕ್ಕೆ ಸ್ವತಂತ್ರ ಸಿಕ್ಕರು. ಹತ್ತೊಂಬತ್ ನೂರ ಮೂವತ್ತೊಂದರಾಗ ನಾವ್ ಏನ್ ಮಾಡಿದ್ವು ಅಂತಂದ್ರ ಸ್ವತಂತ್ರ ಭಾರತ ಅಂತ ಸ್ವಯಂ ಘೋಷಣೆ ಮಾಡ್ಕೊಂಡಿದ್ದು. ಆ ಕಾರಣಕ್ಕಾಗಿ ನವೆಂಬರ್ಗೆ ಅವ್ರು ನಮಗೆ ಅರ್ಪಿಸಿರು, ನಾವು ಅದನ್ನ ಜನವರಿಗೆನ ಸ್ವೀಕಾರ ಮಾಡಿದವ. ಈ ರೀತಿಯಾಗಿ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವವನ್ನ ಆಚರಿಸ್ತೇವೆ. ಇನ್ನೊಬ್ಬ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ ವಲ್ಲಭಭಾಯಿ ಪಟೇಲರು. ಸರ್ದಾರ್ ವಲ್ಲಭಭಾಯಿ ಪಟೇಲರ ನಿಯಮಾನುಸಾರ ಈ ಪ್ರಾಂತ್ಯಗಳಾಗಿ ವಿಂಗಡಣೆ ಆಗಿರುವಂತ ಎಲ್ಲ ಇದನ್ನ ಅಲ್ಲೇ ಭಾಷಾವಾರು ವಿಂಗಡಣೆ ಮಾಡ್ಕೊಂಡ ಇದನ್ನ ಮಾಡಿದ್ರು. ಅದಕ್ಕ ಆ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲರು ಕೂಡ ಈ ಗಣರಾಜ್ಯೋತ್ಸವ ಅಥವಾ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾಸತ್ತಾತ್ಮಕವಾಗಿ ನಡೆಸುವಂತ ಸರ್ಕಾರವೇ ಗಣರಾಜ್ಯೋತ್ಸವ ಅನ್ನುವಂಥದ್ದನ್ನ ಇಲ್ಲೇ ವಿವರಣಾತ್ಮಕವಾಗಿ ನನಗೆ ಈ ವೇದಿಕೆ ಮೇಲೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕ ನನ್ನ.